ಪ್ರಧಾನಿ narendra modi ಅವರು ನಡೆಸಿಕೊಡುವ ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಉಡುಪಿಯ ಕೇಂದ್ರೀಯ ವಿದ್ಯಾಲಯದಲ್ಲಿಂದು ವಿದ್ಯಾರ್ಥಿಗಳಿಗೆ ವಿವಿಧ ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ನಡೆಸಲಾಯಿತು. ಹತ್ತಾರು ವಿದ್ಯಾರ್ಥಿಗಳು ಉತ್ಸಾಹದಿಂದ ಚಿತ್ರಕಲೆ, ಸಂಗೀತ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು.
जब देखा क्वेश्चन पेपर को, छोड़ दिया हमने हिम्मत को। लगा था तैयारी हमने की है पूरी, पर पता नहीं वह कैसे रह गई अधूरी। There is only way we can get
like ನನಗೆ ಅನಿಸ್ತಿತ್ತು ಎಕ್ಸಾಮ್
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಸಮೀಕ್ಷಾ, ಪ್ರಧಾನಿಯವರ ಎಕ್ಸಾಮ್ ವಾರಿಯರ್ಸ್ ಪುಸ್ತಕದ ಪ್ರಭಾವದಿಂದ ಪರೀಕ್ಷೆಯ ಬಗ್ಗೆ ಆತ್ಮವಿಶ್ವಾಸ ವೃದ್ಧಿಸಿದೆ ಎಂದರು.
ಲೈಕ್ ನನಗೆ ಎಲ್ಲ ಮರ್ತೋಯ್ತು ಬಟ್ ಪ್ರದ ಪ್ರೈಮ್ ಮಿನಿಸ್ಟರ್ ಹೀಗೆ ತೋ ಈ ಬುಕ್ಸ್ ಅನ್ನೆಲ್ಲ ಬರೆದಿದ್ದಾರೆ, ಅದು ತುಂಬ ಹೆಲ್ಪ್ ಆಯಿತು ನನಗೆ. ಹಾಗೆ ನಮ್ಮ ಸ್ಕೂಲಲ್ಲಿ ಸಹ ಡ್ರಾಯಿಂಗ್ ಕಾಂಪ್ಟೇಷನ್, ಹಾಗೆ ತುಂಬ essay writing, poe poem writing, everything ಅದೆಲ್ಲ ತುಂಬ ಹೆಲ್ಪ್ ಆಯಿತು ನನಗೆ. ಲೈಕ್ ಮೋಟಿವೇಟ್ ಆಯಿತು ನನಗೆ, inspiration from prime minister.
Pariksha Pe Charcha program ಅದು ನನಗೆ ತುಂಬ ಹೆಲ್ಪ್ ಆಯ್ತು.
ವಿದ್ಯಾರ್ಥಿ ಧ್ಯಾನ್ ರೋಹಿತ್, ಉನ್ನತ ವ್ಯಾಸಂಗಕ್ಕೆ ಅಗತ್ಯವಾದ ಸ್ಪರ್ಧಾತ್ಮಕ ಪರೀಕ್ಷೆ ಬಗ್ಗೆ ಇದ್ದ ಆತಂಕ ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದಿಂದ ದೂರವಾಗಿದೆ ಎಂದು ತಿಳಿಸಿದರು.
ಯಾಕೆ ಅಂತ ಹೇಳಿದ್ರೆ narendra modi ಅವರು ಸಿಂಪಲ್ ಆ್ಯಂಡ್ ಸ್ವೀಟ್ ಸೆಂಟೆನ್ಸಸ್ ಹೇಳಿ ಅದು ನಮಗೆ ಆ ಆ ಸೆಂಟೆನ್ಸ್ ನಮಗೆ ತುಂಬ ಅಂದರೆ ಮೋಟಿವೇಟ್ ಮಾಡಿದ್ದು, ಅದು ನನಗೆ ತುಂಬ ಹೆಲ್ಪ್ ಆಯಿತು. ಸೊ ಈ ಟೈಮ್ಸು ಈ ಪರೀಕ್ಷಾ ಪೇ ಚರ್ಚಾ ಇದೆಯಲ್ಲ, ಟ್ವೆಂಟಿ ನೈನ್ ಜಾನ್ವರಿ ಅದು ಬರೋದು, ಅದಕ್ಕೆ ನಾನು ವೇಟ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ದಿವಸ ಮುಂಚೆ ನಂಗೆ ಒಂದು ಬುಕ್ ಸಿಕ್ಕಿತ್ತು, ಎಕ್ಸಾಮ್ ವಾರಿಯರ್ಸ್ ಅಂತ ಹೇಳಿ. ಅದಾದಮೇಲೆ ನನಗೆ ಡ್ರಾಯಿಂಗ್ ಕಾಂಪಿಟೇಷನ್ಸ್, ತುಂಬ ಸಿಂಗಿಂಗ್ ಕಾಂಪಿಟೇಷನ್ಸ್ ಅದೆಲ್ಲ ಇತ್ತು. ಸೊ ಅದರಲ್ಲೆಲ್ಲ ನಾನು ಫುಲ್ ಮೋಟಿವೇಟ್ ಆದೆ.
Every student have all the difficulties in studies, stress or anxiety.
ಮತ್ತೊಬ್ಬ ವಿದ್ಯಾರ್ಥಿನಿ ದಿಯಾ, ಪರೀಕ್ಷೆಗಳ ಬಗ್ಗೆ ಇರುವ ಸಹಜ ಭಯವನ್ನು ನಿವಾರಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಮಹತ್ವದ್ದಾಗಿದೆ ಎಂದರು.
Everybody has a lot of difficulties. But uh, not taking care much of that, Modi ji had brought up lot of things that students can feel free about exams and not think as the exams are the warriors, and make the exams as a festival, not a war that you are going to suffer a lot or something. But uh, uh, celebrate the exam like a festival so that you will be happy and succeeded ahead.
ನೂರು ಮಕ್ಕಳು ಭಾಗವಹಿಸಿದರು.
ಪ್ರಾಂಶುಪಾಲ ನಾರಾಯಣರಾವ್, ಉಡುಪಿ ಜಿಲ್ಲೆಯ ಹದಿನೇಳಕ್ಕೂ ಅಧಿಕ ಶಾಲೆಗಳ ಸುಮಾರು ನೂರು ಮಂದಿ ವಿದ್ಯಾರ್ಥಿಗಳು ಸ್ಪರ್ಧೆಗಳಲ್ಲಿ ಪಾಲ್ಗೊಂಡಿದ್ದು ಸ್ಫೂರ್ತಿದಾಯಕವಾಗಿದೆ ಎಂದರು.
ಅವರೆಲ್ಲರಿಗೂ ಎಕ್ಸಾಮ್ ವಾರಿಯರ್ಸ್ ಅನ್ನುವ ಕನ್ನಡ, ಹಿಂದಿ ಮತ್ತು ಇಂಗ್ಲೀಷ್ ಬುಕ್ಸ್ ಎಕ್ಸಾಮ್ ವಾರಿಯರ್ಸ್ ವಿತರಿಸಲಾಗಿದೆ. ಯಾರ್ಯಾರು ಒಳ್ಳೆ ಪ್ರದರ್ಶನ ಮಾಡಿದ್ದರೋ ಅವರಿಗೂ ಗೌರವಪಡಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಆರ್ಟ್ಸ್ ಆ್ಯಂಡ್ ಕ್ರಾಫ್ಟ್ಸ್ ಎಕ್ಸಿಬಿಷನ್ನು ನಮ್ಮ ಶಾಲೆಯಲ್ಲಿ ಏರ್ಪಡಿಸಲಾಗಿತ್ತು.